VARAHI VIEW ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ ಆರ್ ಬಡಾವಣೆಯಲ್ಲಿರುವ ಶ್ರಿ ಬ್ರಹ್ಮ ಚೈತನ್ಯ ಶ್ರೀರಾಮ ಮಂದಿರ. ಶ್ರೀ ಮಂದಿರದಲ್ಲಿ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಸಂಜೆ ಲಕ್ಷ ದೀಪೋತ್ಸವವು ತುಂಬ ಸಡಗರದಿಂದ ನಡೆಯಿತು. ಮಂದಿರದಲ್ಲಿ ಹೂವಿನಿಂದ ರಂಗೋಲಿ ಬಿಡಿಸಿ ಭಕ್ತಾದಿಗಳು ಮಣ್ಣಿನ ದೀಪಗಳನ್ನು ಬೆಳಗಿಸಿದ್ದು ತುಂಬ ವಿಶೇಷವಾಗಿತ್ತು. ಇನ್ನು ಮಂದಿರದ ಟ್ರಸ್ಟ್ನವರು ಲಕ್ಷ ದೀಪೋತ್ಸವ ಕಾರ್ಯಕ್ರಮದ ನಿಮಿತ್ತ ಸಂಗೀತ ಕಾರ್ಯಕ್ರಮ ಆಯೋಜಿಸಿದ್ದರು. ಈ ಸಂಗೀತೋತ್ಸವದಲ್ಲಿ ಭಕ್ತಾದಿಗಳು ಶ್ರೀರಾಮನ ಭಕ್ತಿಗೀತೆಗಳನ್ನು ಹಾಡುತ್ತಿದ್ದರು. ಭಕ್ತಿಗೀತೆಗಳನ್ನು ಹಾಡುತ್ತಾ ಭಕ್ತಾದಿಗಳು ಹಾಡುಗಳಲ್ಲೇ ಲೀನರಾಗಿದ್ದರು. ಶ್ರೀರಾಮನ ಧ್ಯಾನದಲ್ಲಿ ನಿರತರಾಗಿದ್ದ ಇನ್ನು ಶ್ರೀರಾಮ ಮಂದಿರ ಟ್ರಸ್ಟ್ನವರು ಮಂದಿರಕ್ಕೆ ವಿದ್ಯುತ್ ದೀಪಾಲಂಕಾರ ಮಾಡಿಸಿದ್ದು ಭಕ್ತಾದಿಗಳ ಗಮನ ಸೆಳೆಯಿತು. ಇನ್ನು ಬಂದ ಭಕ್ತಾದಿಗಳಿಗೆ ಟ್ರಸ್ಟ್ನವರು ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಗಿತ್ತು.
ರಾಮ ನಿನ್ನಷ್ಟು ನೆಮ್ಮದಿ ಎಲ್ಲಿಯೂ ರಾಮ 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 ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ ನನ್ನ ತೋಳಿ.
ನಿನ್ನ ಕಸುವ ಕೊಡು ರಾಮ, ಗಣಕ್ಕೆ ನಿನ್ನ ಚರಣ ಕೊಡು ರಾಮ, ಇನ್ನಷ್ಟು ಬೇಕಿಲ್ಲ ರಾಮ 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 ರಾಮನು ಒಡನಾಡು ರಾಮ, ಪಾದುಕೆಯ ಲತೆಯಲಿರು ಭರತನಾಗುವೆ ರಾಮ, ಸಹಾಯನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ರಾಮ, ರಘುರ ಕೊಡು ರಾಮ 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 ರಾಮ. ರಾಮ ನಾ ವಿಭೀಷಣ ಶರಣು ಭಾವ ಕೊಡು ರಾಮ, ನನ್ನೊಳಿಹ ರಾವಣಗೆ ಸಾವ ಕೊಡು ರಾಮ, ಕಣ್ಣೀರು ಕರೆಯುವೆನು ನನ್ನತನ ಕಳೆ ರಾಮ, ನಿನ್ನೊಳಗೆ ಕರಗುವೆನು ನಿರ್ಮೋಹ ಕೊಡು ರಾಮ, ನಿನ್ನೊಳಗೆ ಕರಗುವೆನು ನಿರ್ಮೋಹ ಕೊಡು ರಾಮ, ರಘುರಾಮ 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 ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿ ಎಲ್ಲಿ ಗತಿ ನೀನೆ, ಗತಿ ನೀನೆ, ಗತಿ ನೀನೆ ರಾಮ, ಆರಂಭ ಅಸ್ತಿತ್ವ ಅನು. ಜೈ ಶ್ರೀರಾಮ್.
ಮನೋಹರ್ ಅವರಿಗೆ ಧನ್ಯವಾದಗಳು. ಮುಂದೆ ಹಾಡ್ತಕ್ಕಂಥ.